ಎರಡನೇ ಬಾರಿ ವಿಧಾನ ಪರಿಷತ್ ಸದಸ್ಯರಾದ ಐವಾನ್ ಡಿಸೋಜರವರಿಗೆ ಜಪ್ಪಿನಮೊಗರು ಕಾಂಗ್ರೆಸ್ ವಾರ್ಡ್ ಸಮಿತಿ ಹಾಗೂ ಡಿಸೋಜ ಅಭಿಮಾನಿಗಳ ಬಳಗದ ವತಿಯಿಂದ ಸನ್ಮಾನ ಕಾರ್ಯಕ್ರಮವು ಜಪ್ಪಿನಮೊಗರು ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ಜರುಗಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಐವಾನ್ ಡಿಸೋಜರವರು, ಈ ಕಾರ್ಯಕ್ರಮ ಬಹಳ ಅರ್ಥಗರ್ಭಿತವಾಗಿದೆ. ಯಕ್ಷಗಾನ ಎನ್ನುವುದು ಒಂದು ಕಲೆ. ಯಕ್ಷಗಾನದ ಮೂಲಕ ಸನ್ಮಾನ ಸ್ವೀಕರಿಸಿದ್ದು ನನಗೆ ಸಂತೋಷ ಉಂಟು ಮಾಡಿದೆ. ಯಕ್ಷಗಾನ ನಮ್ಮ ತುಳುನಾಡಿನ ಗಂಡು ಕಲೆ. ದೂರದಿಂದ ನೋಡುವವರಿಗೆ ನಾನು ರಾಜಕೀಯವಾಗಿ ಒರಟನಾಗಿ ಕಾಣಿಸುತ್ತೇನೆ. ಆದರೆ ನನ್ನ ಜೊತೆ ಇದ್ದವರಿಗೆ ನನ್ನ ಬಗ್ಗೆ ತಿಳಿದಿದೆ. ನನ್ನ ತತ್ವ ಸಿದ್ಧಾಂತಗಳಿಗೆ ಯಾವುದೇ ರೀತಿ ಧಕ್ಕೆ ಉಂಟಾಗದ ಹಾಗೆ ನಾನು ಕೆಲಸ ಮಾಡುತ್ತೇನೆ. ಜಪ್ಪಿನಮೊಗರು ಎಂದರೆ ನನ್ನ ಎರಡನೇ ತಾಯಿ. ನನ್ನ ಮೊದಲನೇ ಚುನಾವಣಾ ಪ್ರಚಾರ ಶುರು ಮಾಡಿದ್ದು ಜಪ್ಪಿನಮೊಗರು ಗ್ರಾಮದಿಂದಲೇ ಎಂದ ಅವರು, ಈ ಭಾಗಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ ಎಂದ ಅವರು, ನನ್ನ ಕೆಲಸ ಬಡವರ ಹಾಗೂ ನಿರ್ಗತಿಕರ ಪರವಾಗಿ ಎಂದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಡಾಕ್ಟರ್ ಕವಿತಾ ಐವಾನ್ ಡಿಸೋಜರವರು, ಪ್ರಸೂತಿ ತಜ್ಞರು, ಪದ್ಮರಾಜ್ ಆರ್ ಪೂಜಾರಿ, ಪ್ರಧಾನ ಕಾರ್ಯದರ್ಶಿಗಳು ಕೆಪಿಸಿಸಿ ಕೋಶಾಧಿಕಾರಿಗಳು ಶ್ರೀ ಗೋಕರ್ಣನಾಥ ಕ್ಷೇತ್ರ, ಶಶಿಧರ್ ಹೆಗ್ಡೆ, ಮಾಜಿ ಮೇಯರ್ ಮಂಗಳೂರು ಮಹಾನಗರ ಪಾಲಿಕೆ, ಪ್ರವೀಣ್ ಚಂದ್ರ ಆಳ್ವ, ಪ್ರತಿಪಕ್ಷದ ನಾಯಕರು ಮಂಗಳೂರು ಮಹಾನಗರ ಪಾಲಿಕೆ, ಶ್ರೀಮತಿ ಮಂಜುಳಾ ನಾಯಕ್, ಕಾಂಗ್ರೆಸ್ ನಾಯಕರು ಹಾಗೂ ಸಮಾಜ ಸೇವಕಿ ಮಂಗಳೂರು, ಶ್ರೀ ಮನೋಜ್ ಪೂಜಾರಿ, ಧರ್ಮದರ್ಶಿಗಳು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಶ್ರೀ ಬಾಲಕೃಷ್ಣ ಶೆಟ್ಟಿ, ರಾಜ್ಯ ಕಾರ್ಮಿಕ ನಾಯಕರು, ಧರ್ಮಗುರುಗಳು ಜಾಮಿಯಾ ಮಸೀದಿ ಜಪ್ಪಿನಮೊಗರು, ಚಂದ್ರಕಲಾ ಜೋಗಿ, ಅಧ್ಯಕ್ಷರು ದಕ್ಷಿಣ ವಲಯ ಮಹಿಳಾ ಕಾಂಗ್ರೆಸ್, ಶೈಲೇಶ್ ಭಂಡಾರಿ, ತಾರಾನಾಥ್ ಭಂಡಾರಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಐವಾನ್ ಡಿಸೋಜ ಅಭಿಮಾನಿಗಳು ಹಾಜರಿದ್ದರು.
ನನಗೆ ಶುಭ ಕೋರಿದ್ದಕ್ಕಾಗಿ ನಾನು ಪ್ರಪ್ರಥಮ ಬಾರಿಗೆ ನಿಮಗೆಲ್ಲರಿಗೂ ಅಭಿನಂದಿಸ್ತೇನೆ ಮತ್ತು ಈ ಅಭಿನಂದನೆ ನಿಮಗೆ ಅರ್ಪಣೆ ಮಾಡ್ತೇನೆ. ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಗರ್ಭಿತವಾಗಿ ಮಾಡಿದೆ. ಯಕ್ಷಗಾನ ನನಗೆ ಬಹಳ ಇಷ್ಟವಾದಂತಹ ಒಂದು ಕಲೆ. ನಾನು ಬಾಲ್ಯದಲ್ಲಿ ಮುದರಂಗಡಿಯಲ್ಲಿ ಇರಬೇಕಾದರೆ ಒಂದು ದಿವಸ ಮೈದಾನದ ಬಗ್ಗೆ ಗಲಾಟೆ ಆಯಿತು. ಕಲ್ಲಾಡಿ ವಿಠಲ್ ಶೆಟ್ಟಿಯವರು ಈ ಮೇಳವನ್ನು, ಕಟೀಲ್ ಮೇಳವನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ನಮಗಿರುವಂತಹ ಡಿಸ್ಪ್ಯೂಟ್ ಏನು ಅಂದ್ರೆ, ಈ ಮೈದಾನ ಶಾಲೆಗೆ ಸೇರಿದ್ದ, ಸಾರ್ವಜನಿಕರಿಗೆ ಸೇರಿದ್ದ. ಶಾಲೆಯ ಅನುಮತಿ ಪಡೆಯದೆ ಸಾರ್ವಜನಿಕ ಮೈದಾನದಲ್ಲಿ ಯಕ್ಷಗಾನ ಏರ್ಪಾಡು ಮಾಡಿದ್ದಾರೆ, ಇದು ಮಾಡಬಾರದು ಅಂತ ಗಲಾಟೆ ಆಯಿತು. ನಾನು ಅದಕ್ಕೆ ಎದುರು ನಿಂತು, ಅಂದು ಎಸ್ ಕೆ ದಾಸ್ ಅಂತ ಡಿ ಸಿ ಇದ್ರು, ಆ ಡಿ ಸಿ ಹತ್ರ ಬಂದು ಎಲ್ಲ ಜನರನ್ನ ಕರ್ಕೊಂಡು ಬಂದು ಯಕ್ಷಗಾನ ನಡೀತೇ ತೀರ್ಬೇಕು ಮುದರಂಗಡಿಯಲ್ಲಿ ಅಂತೇಳಿ ನಾವೆಲ್ಲ ಯುವಕರು ಒಟ್ಟು ಸೇರಿ ನಿಂತು ಯಕ್ಷಗಾನವನ್ನು ಮಾಡಿದಂಥ ದಿವಸ ನನಗೆ ನೆನಪಿದೆ. ಆ ಕಲೆ ನಮ್ಮ ಭಾಗದ ಗಂಡು ಕಲೆ. ಆ ಕಲೆಗೆ ಇಡೀ ಪ್ರಪಂಚವೇ ಇವತ್ತು ವಿಸ್ಮಯಗೊಂಡಿದೆ. ಯಕ್ಷಗಾನದ ಒಬ್ಬ ವೇಷಧಾರಿ ಸ್ಟೇಜ್ಗೆ ಬಂದ ಅಂದ್ರೆ ಇಡೀ ಪ್ರಪಂಚವೇ ಅವನನ್ನು ನೋಡುವಂಥ ರೀತಿಯಲ್ಲಿ ಆ ಕಲೆ ಇರ್ತದೆ. ಹಾಗಾಗಿ ಆ ಕಲೆಯ ಮೂಲಕ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ನೀವು ಸನ್ಮಾನ ಮಾಡಿದ್ದಕ್ಕಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಬಗ್ಗೆ ಪ್ರವೀಣ್ ಚಂದ್ರ ಆಳ್ವ ಮಾತಾಡಿದರು, ಪದ್ಮರಾಜ್ ಅವರು ಮಾತಾಡಿದರು, ಮಂಜುಳಕ್ಕ ಮಾತಾಡಿದರು, ಅನೇಕರು ನೀವು ನನ್ನ ಬಗ್ಗೆ ಮಾತಾಡಿದರು. ನನ್ನ ಬಗ್ಗೆ ಒಮ್ಮೆ ನಾನು ಮತ್ತೊಮ್ಮೆ ಹೇಳ್ತೇನೆ, ದೂರದಿಂದ ನೋಡುವಾಗ ರಾಜಕೀಯವಾಗಿ ನಾನು ಸ್ವಲ್ಪ ಒರಟು ಅಂತ ಕಾಣಬಹುದು, ಆದರೆ ನನ್ನ ಹತ್ತಿರ ಯಾರಿದ್ದಾರೋ ಅವರ ಅತ್ಯಂತ ಪ್ರೀತಿ ಮಾಡುವವನು ನಾನು. ನಾನು ಪ್ರೀತಿ ವಿಶ್ವಾಸಕ್ಕೆ ಎಂದೂ ಮೋಸ ಮಾಡಿದವನಲ್ಲ. ಪ್ರೀತಿ ವಿಶ್ವಾಸಕ್ಕೆ ಮೋಸ ಮಾಡಿದ ವ್ಯಕ್ತಿಯೇ ನಾನು. ಅದು ಮಾಡಿ ಕೆಲವೊಮ್ಮೆ ನನ್ನ ಅನೇಕ ಛಲದಿಂದ ನಾನು ಪ್ರವೀಣ್ ಚಂದ್ರ ಆಳ್ವ ಹೇಳಿದೆ, ನಾನು ಎಂ ಎಲ್ ಎ ಆಗಬೇಕಾದವನು, ಎಂ ಎಲ್ ಎ ಸ್ಥಾನವನ್ನು ಕಳ್ಕೊಂಡದ್ದು ನನ್ನ ಪ್ರೀತಿ ವಿಶ್ವಾಸ ಮತ್ತು ನಾನು ನಂಬಿದಂತಹ ಸಿದ್ಧಾಂತದ ಮೇಲೆ. ನಾನು ಒಬ್ಬರಿಗೆ ಅಲ್ಲ ಅಂತ ನಾನು ತೀರ್ಮಾನ ಮಾಡಿದೆ, ಅದು ತಪ್ಪು ಅಂತ ತೀರ್ಮಾನ ಮಾಡಿದೆ. ಆ ತಪ್ಪನ್ನ ಸರಿ ಅಂತ ನಾನು ಯಾವಾಗಲೂ ಒಪ್ಪಿಕೊಂಡು ರಾಜಿ ಮಾಡು ಮಾಡ್ತಕ್ಕಂಥವನು ಅಲ್ಲ. ರಾಜಿ ಮಾಡಿದ್ದೇ ಆಗಿದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಪ್ರವೀಣ್ ಚಂದ್ರ ಹೇಳಿದ್ರಲ್ಲ, ನಾನು ಆವಾಗಲೇ ಎಂ ಎಲ್ ಎ ಆಗ್ತಿದ್ದೆ. ತದನಂತರ ನನ್ನ ಜೀವನದ ಪರಿವರ್ತನೆ ಆಗ್ತಿತ್ತು. ಆದರೆ ತತ್ವ ಸಿದ್ಧಾಂತಗಳನ್ನ ನಂಬಿಕೊಂಡು ಬಂದವನು ನಾನು. ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿಯನ್ನ ಯಾವಾಗಲೂ ಮಾಡಿಲ್ಲ. ನನ್ನ ಜೊತೆ ಇದ್ದವರಿಗೆ ನಾನು ಎಂದೂ ಮೋಸ ಮಾಡಿಲ್ಲ. ಅದು ನನ್ನ ನನ್ನ.
ನನಗೆ ಮಾನಸಿಕವಾದಂಥ ಧೈರ್ಯ ಕೊಟ್ಟಿದೆ. ನಾನು ಒಬ್ಬರನ್ನು ನಂಬ್ತಿದ್ರೆ ಸಿದ್ದರಾಮಯ್ಯ ಪರವಾಗಿ ಅವರು ಹೇಳಿ, ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಕಷ್ಟ ಅನುಭವಿಸಿದಾಗಲೂ ತೊಂದರೆಯಲ್ಲಿ ಇದ್ದಾಗಲೂ ನಾನು ಅವರ ಜೊತೆನೇ ಇದ್ದೆ, ಅವರ ಜೊತೆನೇ ರಾಜಕಾರಣ ಮಾಡಿದೆ. ಹಾಗಾಗಿ ನಾವು ಯಾರನ್ನು ನಂಬ್ತೇವೋ ಅವರು ನಮ್ಮನ್ನು ನಂಬ್ತಾರೆ ಮತ್ತು ಆ ಜೀವನದಲ್ಲಿ ಒಳ್ಳೆಯ ದಿನಗಳು ಬರ್ತವೆ. ಹಾಗಾಗಿ ನಾನು ಹೆಚ್ಚು ಮಾತಾಡಲಿಕ್ಕೆ ಬಯಸೋದಿಲ್ಲ. ನನ್ನ ಜಪ್ಪಿನ ಮೊಗರು ಅಂದರೆ ನನಗೆ ಎರಡನೇ ಮನೆ ಇದ್ದಾಗ. ನಾನು ಎರಡು ಸಾವಿರದ ಎಂಟರಲ್ಲಿ ಟಿಕೆಟ್ ಸಿಕ್ಕಿದಾಗ ನನ್ನ ಹತ್ರ ಅನೇಕ ಯುವಕರ ಪೈಕಿ ಪ್ರವೀಣ್ ಚಂದ್ರ ಆಳ್ವ, ಮಿಥುನ್ ರೈ, ಚೇತನ್ ಇದೆಲ್ಲ ನನ್ನ ಜೊತೆ ಇದ್ರು. ನಾಗೇಂದ್ರ ಕುಮಾರು ನನ್ನ ಜೊತೆ ಇದ್ರು. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಒಂದು ಚುನಾವಣೆಯನ್ನ ಮಾಡಿದ್ವಿ. ಈ ಏರಿಯಾ ನಮಗೆ ಬರ್ತಿರ್ಲಿಲ್ಲ ಆವಾಗ. ನಾವು ಮಂಗಳೂರಿನ ಚಿಕ್ಕ ಏರಿಯಾದಲ್ಲಿ ಚುನಾವಣೆ ಮಾಡತಕ್ಕಂಥವ್ರು. ದೊಡ್ಡ ಏರಿಯಾ ಆದಾಗ, ವಿಸ್ತೃತ ಏರಿಯಾ ಬಂದಾಗ ಈ ಭಾಗದಲ್ಲಿ ನನ್ನ ಟೂ ತೌಸಂಡ್ ಏಟ್ ಚುನಾವಣೆಯ ಮೊದಲ ಪ್ರಚಾರವನ್ನ ಎದುರಿನಲ್ಲಿರುವಂತಹ ಬಿಲ್ಡಿಂಗಿನ ಮೇಲೆ first meeting was held in this building. ಆವಾಗ ಡೆನಿಸ್ ಡಿಸೋಜ ಇದ್ರು, ಬೇರೆ ಬೇರೆ ನನ್ನ ಆತ್ಮೀಯರು ಇದ್ರು. ಈ ಭಾಗದಿಂದ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದಂತಹ ನೆನಪು ನನ್ನ ಮನಸ್ಸಿನಲ್ಲಿದೆ. ಮತ್ತೆ ಈ ಭಾಗ ನಾನು ಅತ್ಯಂತ ಹೆಚ್ಚು ಪ್ರೀತಿಯವರು, ನನಗೂ ಹೆಚ್ಚು ಪ್ರೀತಿ ಮಾಡುವ ಜನ ಇದ್ದಾರೆ. ನಾನಾಗಲಿ ಕವಿತಾ ಆಗಲಿ, ಈ ಭಾಗದಲ್ಲಿ ಏನೇ ಸಮಸ್ಯೆ ಇರಲಿ, ಅದು ವೈದ್ಯಕೀಯ ಕ್ಯಾಂಪ್ಗಳು ಮಾಡೋದಿರ್ಬೋದು, ಕನ್ನಡಕಗಳನ್ನು ಕೊಡೋದಿರ್ಬೋದು, ವೈದ್ಯಕೀಯ ಶಿಬಿರ ಮಾಡುವಂಥದ್ದು ಇರ್ಬೋದು, ರಸ್ತೆಗಳು ಮಾಡುವಂಥದ್ದು ಇರ್ಬೋದು. ನೀವು ಏನು ಹೇಳಿದ್ರಿ, ಸುಧಾಕರ್ ಅವರು ನಾಗೇಂದ್ರ ಅವರು ಏನು ಹೇಳ್ತಾರೆ ಅದನ್ನು ನಾನು ಯಾವಾಗಲೂ ಮಾಡಿಕೊಂಡೇ ಬಂದವನು. ಹೆಚ್ಚು ಅನುದಾನವನ್ನ ನನ್ನ ಭಾಗದಿಂದ ಕೊಟ್ಟಿರ್ತಕ್ಕಂಥವ್ರು. ಮತ್ತು ಈ ಭಾಗದಲ್ಲಿ ಅತ್ಯಂತ ಬಡತನ ಇರ್ತಕ್ಕಂಥವ್ರು, ಬಡತನ ರೇಖೆಗಿಂತ ಕಡಿಮೆ ಇದ್ದವರು, ಕಾರ್ಮಿಕರು ಹೆಚ್ಚು ಜನ ಇರ್ತಕ್ಕಂಥವ್ರು. ನಾನು ಯಾವಾಗಲೂ ಕಾರ್ಮಿಕರ ಪರ ವಾದ ಮಾಡಿದಂಥವನು, ಕಾರ್ಮಿಕರ ಧ್ವನಿಯನ್ನ ವಿಧಾನಸೌಧದಲ್ಲಿ ಮಾತಾಡ್ತಕ್ಕಂಥವನು, ಎಲ್ಲ ಅಧಿಕಾರಿಗಳ ಎದುರು ಮಾತಾಡ್ತಕ್ಕಂಥವನು ಮತ್ತು ಸಮಾಜದಲ್ಲಿ ಯಾರಿಗೆ ಧ್ವನಿ ಇಲ್ಲ, ಯಾರು ಕಷ್ಟದಲ್ಲಿದ್ದಾರೆ ಅವರ ಪರವಾಗಿರ್ತಕ್ಕಂಥವನು. ಇವತ್ತು ನಾನು ಇಪ್ಪತ್ತೆಂಟು ವರ್ಷಗಳಿಂದ ರಿಕ್ಷಾ ಚಾಲನೆಯ ಸಂಘಟನೆ ಅಧ್ಯಕ್ಷ, ಇವತ್ತು ಇಪ್ಪತ್ತೈದು ವರ್ಷಗಳಿಂದ ತಲೆಹೊರೆ ಕಾರ್ಮಿಕರ ಸಂಘದ ಅಧ್ಯಕ್ಷ, ಇವತ್ತು ಟೆಂಪೋ ಚಾಲಕರ ಅಧ್ಯಕ್ಷ, ಬಸ್ಸು ನೌಕರ ಸಂಘದ ನೇತೃತ್ವ. ಯಾವ ಸಂಘಟನೆ ಕೇಳಿ ಬಡವರು ಧ್ವನಿ ಇಲ್ಲದವರಿದ್ದಾರೆ, ಅವರ ಪರವಾಗಿ ನಾನು ಕೆಲಸ ಮಾಡ್ತಕ್ಕಂಥವ್ರು. ಹಾಗಾಗಿ ನನಗೆ ಮೊದಲನೇ ಬಾರಿ ಶಾಸಕರಾಗುವುದು ಸ್ವಲ್ಪ ಸುಲಭ ಇರ್ತದೆ. ಅವನು ಬರ್ತಾನೆ, ಅಧಿಕಾರ ಕೊಡ್ತಾರೆ, ಏನು ಮಾಡ್ತಾರೆ ಗೊತ್ತಿರುವುದಿಲ್ಲ. ಆದರೆ ದ್ವಿತೀಯ ಬಾರಿಗೆ ಏಳ್ನೂರು ಮಂದಿ ಅರ್ಜಿ ತೆಗೆದುಕೊಂಡು ಬಂದು ಸಮರ್ಥರು, they are all fit and they are competing persons. ಅವರ ಮಧ್ಯೆ ಏಳ್ನೂರು ಮಂದಿ ನನಗೆ ಕೊಡಿ, ನನಗೆ ಕೊಡಿ, ನನಗೆ ಕೊಡಿ, ನಾನು ಏನಕ್ಕೂ ಸಿದ್ಧ, ಅಲ್ಲಿಯೂ ಮಾತಾಡಲಿಕ್ಕೆ ಸಿದ್ಧ, ಇಲ್ಲಿಯೂ ಮಾತಾಡಲಿಕ್ಕೆ ಸಿದ್ಧ ಅಂತ ಹೇಳುವ ಈ ಸಮಯದಲ್ಲಿಯೂ ನನ್ನನ್ನ ಎರಡನೇ ಬಾರಿಗೆ ವಿಧಾನಸಭೆಯಿಂದ ವಿಧಾನ ಪರಿಷತ್ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಿ ಅವಿರೋಧವಾಗಿ.
ಮತ್ತೆ ಕಳಿಸಿದಂಥ ಕೀರ್ತಿ ಇದ್ರೆ ಅದು ನನ್ನ ಪಕ್ಷಕ್ಕೆ ಸಲ್ಲುತ್ತೆ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ರಾಹುಲ್ ಗಾಂಧಿ, ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಎಲ್ಲರೂ ನನ್ನನ್ನು ಬೆನ್ನು ತಟ್ಟಿ, there was no confusion at all. ನನಗೆ ವಿಧಾನ ಪರಿಷತ್ ಶಾಸಕ ಎರಡನೇ ಬಾರಿ ಕೊಡಬೇಕಂತ ಹೇಳೋದ್ರಲ್ಲಿ ಹತ್ತು ತಿಂಗಳ ಹಿಂದೆ ತೀರ್ಮಾನ ಆಗಿತ್ತು. ಯಾವುದೇ ಕನ್ಫ್ಯೂಷನ್ ಇರಲಿಲ್ಲ, ಯಾವುದೇ ಒತ್ತಡ ಇರಲಿಲ್ಲ. ನಾನು ಡೆಲ್ಲಿಗೆ ಹೋದಾಗ ನನಗೆ ವೇಣುಗೋಪಾಲ್ ಹೇಳಿದ್ರು, why are you coming here to meet us? You are deserve for it, and Rahul Gandhi has decided to clear your file. You just go back. ನೀವು ಹಿಂದಕ್ಕೆ ಹೋಗಿ ಅಂತ ಹೇಳಿ ಮಾತನ್ನು ಹೇಳಿದ್ರು. ಅದು ಹೇಗೆ ಬಂತು ಅಂದ್ರೆ, ಪರಿಶ್ರಮ, ಪಕ್ಷಕ್ಕೆ ನಾವು ಕೊಡ್ತಕ್ಕಂಥ ಸೇವೆ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ನಿಯತ್ತು. ಯಾರಿಗೆ ಪಕ್ಷದ ಮೇಲೆ ಪ್ರೀತಿ ಇರ್ತದೆ, ಕಮಿಟ್ಮೆಂಟ್ ಇರ್ತದೆ ಮತ್ತು ಪಕ್ಷದ ಕಾರ್ಯಕರ್ತರನ್ನ ಪ್ರೀತಿ ಮಾಡ್ತಾರೆ, ಅವರಿಗೆ ಎಲ್ರಿಗೂ ಅವಕಾಶಗಳು ತನ್ನಿಂತಾನೆ ಅದು ಹುಡುಕಿ ಬರ್ತದೆ. ಎರಡನೇ ಬಾರಿ ಶಾಸಕರಾಗುವುದಾದ ಸಂದರ್ಭದಲ್ಲಿ ನನಗೆ ಅತ್ಯಂತ ಸಂತೋಷ ಏನು ಅಂದ್ರೆ, ಮೊದಲನೇ ಬಾರಿ ನಾನು ಶಾಸಕನಾದಾಗ ನನಗೆ ಈ ರೀತಿಯ ಸನ್ಮಾನಗಳು ಎಲ್ಲಿಯೂ ಆಗಿರಲಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಹುಶಃ ಇವತ್ತು ಮೂವತ್ತರಿಂದ ನಲವತ್ತು ಕಡೆ ದೊಡ್ಡ ದೊಡ್ಡ ಸಮಾರಂಭಗಳನ್ನು ಏರ್ಪಾಡು ಮಾಡಿ ಸನ್ಮಾನ ಮಾಡ್ತಾರೆ. ಅದು ಯಾಕೆ ಅಂದ್ರೆ, ನಾನು ಮೊದಲನೇ ಸಲ ಅಧಿಕಾರವನ್ನು ವಹಿಸಿಕೊಂಡಾಗ, ಮೊದಲನೇ ಸಲ ಅಧಿಕಾರ ಕೊಟ್ಟಾಗ ನಾನು ಯಾವ ರೀತಿ ಜನರನ್ನು ಸ್ಪಂದನೆ ಮಾಡಿದ್ದೇನೆ, ಯಾವ ರೀತಿ ಜನರಿಗೆ ಕೆಲಸ ಮಾಡಿದ್ದೇನೆ, ಅದರ ಫಲವಾಗಿಯೇ ಎರಡನೇ ಬಾರಿ ಆದಾಗ ಇವರಿಗೆ ಅವಕಾಶ ಕೊಟ್ಟರೆ ಜನಪರವಾದ ಕೆಲಸ ಮಾಡ್ತಾರೆ, ಜನರಿಗೆ ಸಿಗ್ತಾರೆ, ಜನರ ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ, ಸದನದಲ್ಲಿ ಮಾತಾಡ್ತಾರೆ, ಪಕ್ಷದ ಮೇಲೆ ಇವರಿಗೆ ಕಮಿಟ್ಮೆಂಟ್ ಇದೆ ಅಂತ ಹೇಳುವ ದೃಷ್ಟಿಯಿಂದ ನೀವೆಲ್ಲರೂ ಇವತ್ತು ನಾನು ದ್ವಿತೀಯ ಬಾರಿ ಶಾಸಕನಾದಾಗ ನನಗೆ ಕರೆದು ದೊಡ್ಡ ರೀತಿಯಲ್ಲಿ ಮನಸ್ಸಿಗೆ ಅಟ್ಯಾಚ್. ನಾನು ಪ್ರವೀಣ್ ಶರ್ಮಾ ಮಾತಾಡುವಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನಾವು ಅನೇಕ ಯುವಕರನ್ನ ಬೆಳೆಸ್ತೇವೆ, ಸಮಾಜದಲ್ಲಿ ಅನೇಕ ಯುವಕರು ಮುಂದೆ ಬರ್ತಾರೆ. ನಾನು ಬೆಳೆದು ಮಾತ್ರ ಅಲ್ಲ, ನನ್ನ ಜೊತೆಯಲ್ಲಿ a leader who can create leaders, he will become a leader forever. ನಾನು ಅನೇಕ ಇಡೀ ರಾಜ್ಯದಲ್ಲಿ ನೀವು ತೆಗೆದುಕೊಂಡ್ರೆ ನಾನು ಐನೂರಕ್ಕಿಂತಲೂ ಜಾಸ್ತಿ ಹೆಸರುಗಳನ್ನ ಹೇಳಬಲ್ಲೆ. ಅದು ಬೀದರ್ನಿಂದ ಹಿಡಿದು ಕೊಡಗಿನವರೆಗೆ ಎಲ್ಲ ಕಡೆಗಳಲ್ಲಿ ನಾನು ನಾಯಕತ್ವದ ಬೆನ್ನು ತಟ್ಟಿ ಅವರಿಗೆ ಬೆಳೆಸಿ ಅವರಿಗೆ ಉತ್ತಮವಾದ ದಾರಿಯನ್ನ ಹಾಕಿಕೊಟ್ಟಿದ್ದೇನೆ. ಅವರು ಒಮ್ಮೆ ದಾರಿಯಲ್ಲಿ ಹಾಕಿಕೊಂಡ್ರೆ ಮತ್ತೆ ಮುಂದೆ ಹೋಗತಕ್ಕಂಥ ಆ ದಾರಿಯನ್ನು ಅವರು ಹುಡುಕಿ ಹೋಗ್ತಾರೆ. ಅದನ್ನು ಸಂತೋಷ ಪಡ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ನಾನು ನಿಮಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಗೌರವ ನಿಮಗೆ ಅರ್ಪಣೆ ಮಾಡ್ತೇನೆ. ಪಕ್ಷದ ಕಾರ್ಯಕರ್ತರ ಜೊತೆ ಸದಾ ಇರ್ತೇನೆ. ನಾನು ಮಾಡಬೇಕಾದ ಕೆಲಸ ಇಷ್ಟೇ, ಪಕ್ಷದ ಕಾರ್ಯಕರ್ತರ, ನನ್ನ ಅಭಿಮಾನಿಗಳ, ಎಲ್ಲ ವರ್ಗದ ಜನರ ಒಟ್ಟಿಗೆ ಇರುವುದೇ ನನ್ನ ಕೆಲಸ ಇನ್ನೊಂದು ವಾರದ ಒಳಗಡೆ ಇನ್ನೊಂದು ವಾರದ ಒಳಗಡೆ ನಗರ ಪಾಲಿಕೆಯಲ್ಲಿ ಕಚೇರಿ ಪ್ರಾರಂಭ ಆಗ್ತದೆ. ಅಲ್ಲಿ ನೀವು ಎಲ್ಲರೂ ಯಾವ ಸಂದರ್ಭದಲ್ಲಿ ಬಂದರೂ ಕೂಡ ಏನು ಕೆಲಸ ಆಗಬೇಕು ಅವರ ಕರ್ಕೊಂಡು ಬಂದು ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿಗಳು, ಯಾರಿಗೆ ವಿದ್ಯುತ್ ಶಕ್ತಿ ಕನೆಕ್ಷನ್ ಸಿಕ್ಕಿಲ್ಲ, ಯಾರಿಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿಲ್ಲ, ಯಾರಿಗೆ ಐದು ಕೆ ಜಿ ಅಕ್ಕಿ ದುಡ್ಡು ಬರ್ತಾ ಇಲ್ಲ, ಯಾರಿಗೆ ಬಸ್ಸಿನಲ್ಲಿ ಉಚಿತ ಪ್ರಯಾಣ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾರಿಗೆ ಯುವಕರು ಡಿಗ್ರಿ ಹಾಕಿ ಕೆಲಸ ಸಿಗದೆ ಇದ್ದವರಿಗೆ ಸ್ಟೈಪೆಂಡ್ ಬರ್ತಾ ಇಲ್ಲ, ಅವರನ್ನು ಕರ್ಕೊಂಡು ಬಂದು ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗಲಿಲ್ಲ, ಯಾರು ಚಿಕಿತ್ಸೆಗೋಸ್ಕರ ಹಣ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಅವರ ಎಲ್ಲ ಬಿಲ್ಲುಗಳನ್ನ ಕಲೆಕ್ಟ್ ಮಾಡಿ ನನ್ನ ಹತ್ರ ತಂದು ಕೊಟ್ಟರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಗರಿಷ್ಠ ದುಡ್ಡನ್ನು ಅವರ ಅಕೌಂಟಿಗೆ ನೇರವಾಗಿ ಕಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಇದು ನನ್ನ ಬದ್ಧತೆಯ ಇದು ನನ್ನ ಬದ್ಧತೆಯ ಕೆಲಸ ಇದು. ಆ ಕೆಲಸದಲ್ಲಿ ನಾನು ಹಿಂದೆ ಹಿಂದೆ ಜಾರುವುದಿಲ್ಲ. ಮತ್ತು ನಿಮ್ಮ ಯಾವುದೇ ಸಮಸ್ಯೆಗಳು, ಯಾವುದೇ ಕಾರ್ಯಕ್ರಮಗಳಿದ್ದಾಗ ನನ್ನನ್ನು ನೀವು ತೊಡಗಿಸಿಕೊಂಡ್ರೆ ನಾನು ನಿಮ್ಮ ಜೊತೆ ಕೆಲಸ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನಿಮ್ಮ ಸೇವೆಗಾಗಿಯೇ ನಾನು ದ್ವಿತೀಯ ಬಾರಿ ಎಂ ಎಲ್ ಸಿ ಆಗಿದ್ದೇನೆ ಅಂತ ಹೇಳುವ ಮಾತನ್ನು ಹೇಳಿ, ಮುಂದಿನ ದಿನಗಳಲ್ಲಿ ನಾನು ಸುಮಾರು ನಾಲ್ಕು ಸಾವಿರದ ಐನೂರು ಮಂದಿಗೆ ಕನ್ನಡಕ ವಿತರಣೆ ಮಾಡಿದ್ದೇನೆ. ನಾಲ್ಕು ಕಡೆ ಅವರ ಕಣ್ಣನ್ನು ಟೆಸ್ಟ್ ಮಾಡಿ ಅವರಿಗೆ ಕಣ್ಣು ಕಾಣದೇ ಇದ್ದಂಥ ಸಂದರ್ಭದಲ್ಲಿ ಕ್ಯಾಟ್ರಾಕ್ಟ್ ಇದ್ದರೆ ಸುಮಾರು ಮುನ್ನೂರ ಎಂಬತ್ತ ಮೂರು ಆಪರೇಷನ್ಗಳನ್ನು ಉಚಿತವಾಗಿ ಏಜ್ ಆಸ್ಪತ್ರೆ ಮತ್ತು ನೇತ್ರಾಲಯದಲ್ಲಿ ಮಾಡಿ ನಾನು ಕಳಿಸಿಕೊಟ್ಟಿದ್ದೆ, ಪ್ರಸಾದ್ ನೇತ್ರಾಲಯದಲ್ಲಿ. ಅದೇ ರೀತಿ ಮೂರು ಸಾವಿರದ ಐನೂರು ಮಂದಿಗೆ ಕನ್ನಡಕವನ್ನು ಟೆಸ್ಟ್ ಮಾಡಿ ಸಭೆ ಮಾಡಿ ಒಂದೇ ಒಂದು ಕನ್ನಡಕ ನನ್ನ ಹತ್ರ ಉಳಿಯದ ರೀತಿಯಲ್ಲಿ ಅವರಿಗೆ ನಾನು ವಿತರಣೆ ಮಾಡಿದ್ದೆ. ಅಂಥವರ ಪುಣ್ಯ ನಮಗೆ ಇರುವುದಿಲ್ವಾ? ಕಣ್ಣು ಇಲ್ಲದ ಕಣ್ಣು ಕಾಣದವನಿಗೆ ಕಣ್ಣು ಕಾಣಿಸಲಿಕ್ಕೆ ನಾವು ಕೆಲಸ ಮಾಡಿದಾಗ, ಕಣ್ಣು ಕಾಣದವನ ಆಪರೇಷನ್ ಅನ್ನ ಫ್ರೀ ಮಾಡಿಕೊಟ್ಟು ಅವನ ಜೀವನದಲ್ಲಿ ಬೆಳಕನ್ನು ಕೊಟ್ಟಾಗ, ಕವಿತಾರವರು ನಾನು ನನ್ನ ಹೆಂಡತಿ ಅಂತ ಹೇಳಲಿಕ್ಕೆ ಕೂಡುದು. ಸುಮಾರು ನೂರಕ್ಕೂ ಹೆಚ್ಚು ಶಿಬಿರಗಳನ್ನು ಮಹಿಳೆಯರಿಗೋಸ್ಕರನೇ ಮಾಡಿ ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಕ್ಯಾನ್ಸರ್, ಸ್ತನದ ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆ ಬೇರೆ ಕ್ಯಾನ್ಸರ್ ಇರ್ಬೋದು, ಅದನ್ನು ಉಚಿತವಾಗಿ ಚಿಕಿತ್ಸೆಯನ್ನ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಅವರ ಜೀವನದಲ್ಲಿ ಬೆಳಕು ಕೊಟ್ಟಿರ್ತಕ್ಕಂಥದ್ದು. ಅದು ನಮ್ಮ ಎರಡನೇ ಬಾರಿ ಶಾಸಕನಾಗಲಿಕ್ಕೆ ಕಾರಣ ಆಯಿತು. ಇದು ಎಲ್ಲವೂ ನಿಮ್ಮ ಜೀವನದಲ್ಲಿಯೂ ಮಾಡಲಿಕ್ಕೆ ಸಾಧ್ಯ ಇದೆ. ಇದು ನೀವೆಲ್ಲರೂ ಮಾಡಬೇಕು, ಜನರ ಸೇವೆಯಲ್ಲಿ ನಿರತರಾಗಬೇಕು. ನಾನು ಇಪ್ಪತ್ತು ಇಪ್ಪತ್ತು ಜೂನಿಗೆ ರಿಟೈರ್ ಆಗಿದ್ದೇನೆ. ಆದರೆ ಮೊನ್ನೆ ಪುನರ್ ಆಯ್ಕೆ ಆಗುವವರೆಗೂ ಯಾರಿಗೂ ಗೊತ್ತಿರಲಿಲ್ಲ ನಾನು ಮಾಜಿ ಶಾಸಕ ಅಂತ. ನಾನು ಹೇಗೆ ವಿಧಾನ ಪರಿಷತ್ ಶಾಸಕ ಇದ್ದೇನೋ ಅದೇ ರೀತಿ ನಾನು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೆ. ಈ ದೇಶದ ತ್ರಿಪುರದವರೆಗೆ ಹೋಗಿದ್ದೇನೆ ಪಾರ್ಟಿ ಕೆಲಸಕ್ಕಾಗಿ, ಕೇರಳದಿಂದ ಹಿಡಿದು ತ್ರಿಪುರವರೆಗೆ, ಈ ದೇಶದ ಕೊನೆಯ ಬಾರ್ಡರ್ಗೆ.
ಹೋಗಿ ಪಕ್ಷದ ಕಾರ್ಯಕರ್ತರೊಂದಿಗೆ ಕೂತು ಟ್ರೈಬಲ್ ಜೊತೆ ನಾನು ಊಟ ಮಾಡಿದ್ದೇನೆ, ಅವರ ಜೊತೆ ಕೆಲಸ ಮಾಡಿದ್ದೇನೆ. ಮಣಿಪುರದಲ್ಲಿ ಸುಮಾರು ಮೂವತ್ತೊಂದು ದಿನ, ನಾಗಾಲ್ಯಾಂಡಲ್ಲಿ ಊಟ ಕೊಡಿ ಅಂದರೆ ಅವರು ಏನು ನಾಯಿ ಮಾಂಸ ತಂದು ಕೊಡ್ತಾರೆ, ಈಚೆಗೆ ಇನ್ನೊಂದು ಕೊಡಿ ಅಂದರೆ ನನಗೆ ಬೆಕ್ಕನ್ನು ತಂದು ಕೊಡ್ತಾರೆ, ಇನ್ನೂ ಕೇಳಿದರೆ ಸ್ನೇಕನ್ನು ತಂದು ಕೊಡ್ತಾರೆ. ಈ ಥರದ ಪರಿಸ್ಥಿತಿಯಲ್ಲಿ ಕೂಡ ನಾಗಾಲ್ಯಾಂಡಲ್ಲಿ ನಾನು ಸ್ಟಾರ್ ಕ್ಯಾಂಪೈನರ್ ಆದೆ. ಅಲ್ಲಿ ಸುಮಾರು ಒಂದೇ ಒಂದು ರಾಜ್ಯಕ್ಕೆ ಒಂದೇ ಸೀಟ್ ಪಾರ್ಲಿಮೆಂಟ್, ಮೂವತ್ಮೂರು ವರ್ಷಗಳ ಕಾಲ ಅಲ್ಲಿ ಕಾಂಗ್ರೆಸ್ ಬಂದಿರಲಿಲ್ಲ. ಹೇಗೆ ನಮ್ಮಲ್ಲಿ ಕಾಂಗ್ರೆಸ್ ಬಂದಿರಲಿಲ್ಲ. ಮೂವತ್ಮೂರು ವರ್ಷದ ನಂತರ we have brought back a Congress M P. ಮಣಿಪುರದಲ್ಲಿ ಎರಡಕ್ಕೆ ಎರಡೂ ಕ್ಯಾಂಡಿಡೇಟ್ಗಳು ಸುಮಾರು ಹತ್ತು ವರ್ಷಗಳಿಂದ ಮೂರು ಟರ್ಮಲ್ಲಿ ನಮ್ಮಲ್ಲಿ ಮಣಿಪುರದಲ್ಲಿ ಎಂ ಪಿಗಳಿರಲಿಲ್ಲ. First time in the history ಕುಕ್ಕೀಸ್ಗಳ ಜೊತೆ ವ್ಯವಹಾರ ಮಾಡಿ, ಘಾಟ್ ಪ್ರದೇಶಗಳಲ್ಲಿ ಹೋಗಿ, ಕಾಫಿ ಎಸ್ಟೇಟ್ ಜೊತೆ ಸಂಧಾನ ಮಾಡಿ, ಎಲ್ಲ ಕಾಫಿ ಎಸ್ಟೇಟ್ಗಳಲ್ಲಿ ಜೀಪಲ್ಲಿ ಹೀಗೆ ಹೀಗೆ ಸುತ್ತಾಡಿ ಹೋದರೆ ಕೊನೆ ಬಿದ್ದರೆ ನನ್ನನ್ನು ಬಾಕ್ಸಲ್ಲೇ ಇಲ್ಲಿ ತರಬೇಕಾದ ಪರಿಸ್ಥಿತಿ. ಅಂಥ ಸ್ಥಿತಿಯಲ್ಲಿ ಕೂಡ ನಾನು ಕೆಲಸವನ್ನು ಮಾಡಿ ಬಂದಿದ್ದೇನೆ. ಅದಕ್ಕಾಗಿ ಪಕ್ಷ ಯಾರು ಕೆಲಸ ಮಾಡ್ತದೋ, ಯಾರು ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ಕೆಲಸ ಮಾಡ್ತದೋ ಅಂಥವರನ್ನು ಗುರುತಿಸ್ತದೆ. ಗುರುತಿಸ್ತದೆ ನಾನು ಒಬ್ಬ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ರಿಗೂ ಇದು ಮಾರ್ಗದರ್ಶನ ಆಗಲಿ. ನಿಮ್ಮೆಲ್ಲರ ಜೀವನದ ರಾಜಕೀಯ ಜೀವನ ಇಲ್ಲಿ ಕೂತವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಮುಂದೆ ಬರಬೇಕು ಅಂತ ಪ್ರಯತ್ನ ಮಾಡುವವರು ನಿಮಗೆ ಖಂಡಿತವಾಗಿ ಒಳ್ಳೆಯ ದಿನಗಳು, ಒಳ್ಳೆಯ ಭವಿಷ್ಯ ಬಂದೇ ಬರ್ತದೆ. ಮತ್ತು ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ. ಯಾರಿಗೆ ಅಧಿಕಾರ ಸಿಕ್ಕಿದಾಗ ಅಸೂಯೆ ಪಡ್ತಕ್ಕಂಥವರು ನಾವು ಅಲ್ವೇ. ಯಾರಿಗೆ ಅಧಿಕಾರ ಸಿಕ್ಕಿದಾಗಲೂ ನಾವು ಬೆನ್ನು ತಟ್ಟಿ do good work, we are with you ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಕ್ಕ ಹೊರತು ಅಸೂಯೆ ಪಟ್ಟರೆ ನಾನು ಈ ಎತ್ತರಕ್ಕೆ ಬೆಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ವಿದ್ಯಾರ್ಥಿ ನಾಯಕರಾಗಿ ಬಂದವರು. ಒಂದು ಬುಲೆಟ್ ಅನ್ನು ಇಟ್ಕೊಂಡು ಮೂರು ಎರಡು ಜನರ ಬದಲಿಗೆ ನಾಲ್ಕು ಜನ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದಂಥವರು ನಮ್ಮ ಬಾಲ್ಯದಲ್ಲಿ. ಕಾಲೇಜು ಚುನಾವಣೆಗೆ ನಿಂತು ಗೆದ್ದು ರಾಜಕಾರಣಕ್ಕೆ ಬಂದಂಥವರು ನಾವು. ನಮಗೇನು ದೊಡ್ಡ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ನನ್ನ ತಂದೆಯನ್ನು ಎಂ ಎಲ್ ಎ ಎಂ P ಆಗಿದ್ರು. ಆದರೆ ನನ್ನಂಥ ಒಬ್ಬ ಯುವಕ ಕೂಡ ಶ್ರಮ ಪಟ್ಟರೆ, ಶಕ್ತಿ ಇದ್ರೆ ಎಷ್ಟು ಎತ್ತರಕ್ಕೂ ಬೆಳೆಯಬಹುದು ಅಂತ ಹೇಳೋದಕ್ಕೆ ನನ್ನನ್ನೇ ನೀವು ಒಂದು ಉದಾಹರಣೆಯಾಗಿ ಇಟ್ಕೊಳ್ಬೋದು ಅಂತ ಹೇಳುವ ಮಾತನ್ನು ಹೇಳಿ ನಿಮಗೆ ನಾನು ಶುಭ ಕೋರಿ, ಸುಧಾಕರ್ ಜಿ ಅವರು, ನಾಗೇಂದ್ರ ಕುಮಾರ್ ಅವರು, ಅವರ ಸಂಗಡಿಗರು ನನಗೆ ಅತ್ಯಂತ ಹೆಚ್ಚು ಪ್ರೀತಿ ಯುವಕರು ಇರುವಂಥದ್ದು ಅದು ಜಪ್ಪಿನ ಮೊಗರು. ಹೆಚ್ಚು ನನ್ನ ಮನೆಗೆ ಬರ್ತಾರೆ, ನನ್ನ ಕಿಚನ್ ರೂಮಿನವರೆಗೆ ಬರ್ತಾರೆ, ನಮ್ಮ ಅಡಿಗೆ ಕೋಣೆವರೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದರೆ ಅವರಿಗೆ ಸ್ಟಾಪ್ ಇಲ್ಲ, ಕಿಚನ್ ರೂಮಿಗೆ ಬರ್ತಾರೆ. ಕವಿತಕ್ಕ ದಾದ ತಿಂದರು, ಟೇಬಲಲ್ಲಿದ್ದರೆ ಏನಾದರೂ ತಿಂದುಕೊಂಡು ಹೋಗ್ತಾರೆ. ನಾನೇನಾದ್ರು ಕೊಟ್ಟರೆ ಅದನ್ನು ತಿಂದು ಟೀ ಕುಡಿದು ಕಾಫಿ ಕುಡಿದು ಹೋಗ್ತಾರೆ. ನಾನು ಅವರ ಮನೆಗೆ ಅಷ್ಟೇ ಪ್ರೀತಿಯಿಂದ ಹೋಗ್ತೇನೆ. ಆ ಪ್ರೀತಿ ವಿಶ್ವಾಸ ನಮ್ಮ ಜೊತೆ ಇರಲಿ. ಆ ವಿಶ್ವಾಸದ ಮೂಲಕ ಇಡೀ ಪ್ರಪಂಚವನ್ನೇ ಗೆಲ್ಬಹುದು ಅಂತ ಹೇಳೋದನ್ನ ನಾವು ನೀವು ತೋರಿಸ್ಕೊಡೋಣ ಅಂತ ಮಾತನ್ನು ಹೇಳಿ, ಇವತ್ತು ಊಟ ಅರೇಂಜ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿ ಅತಿಥಿಗಳನ್ನು ಕರೆದು ಮಾತಾಡಿದ್ದಾರೆ. ಎಷ್ಟು ಜನ, ಮಳೆ ಸಿಕ್ಕಾಪಟ್ಟೆ ಇದೆ, ಎರಡು ನಾಲ್ಕು ಕಾರ್ಯಕ್ರಮಗಳು, ಅದರ ಮಧ್ಯೆಯೂ ಆದಿತ್ಯವಾರದ ದಿವಸ ಇಷ್ಟು ಜನರನ್ನು ಸೇರಿಸಿದ್ದಕ್ಕಾಗಿ ನಾನು ಮತ್ತೊಮ್ಮೆ ವಾರ್ಡ್ ಸಮಿತಿಯ ಎಲ್ಲ ಸದಸ್ಯರುಗಳಿಗೆ, ದುಡಿದಂಥ ಎಲ್ಲರಿಗೂ ಅಭಿನಂದಿಸಿ, ಒಳ್ಳೆಯ ದಿನಗಳು ನಮಗೆಲ್ಲರಿಗೂ ಬರಲಿ ಅಂತ ಹೇಳಿ ಮಾತು ಮುಗಿಸ್ತೇನೆ. ನಮಸ್ಕಾರ. ನಿಮ್ಗೆಲ್ಲರಿಗೂ ಶುಭವಾಗಲಿ. ಜೈ ಜಪ್ಪಿನ ಮೊಗರು.